ನಮಸ್ತೆ ಸ್ನೇಹಿತರೆ, ಕಪ್ಪು ಬಿಳುಪಿನ ಸತ್ಯಕಥೆಯ B and W YouTube ಚಾನೆಲ್ನ ಮತ್ತೊಂದು ವಿಡಿಯೋಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ಕೆಲವು ದಿನಗಳಿಂದ vishnuvardhan ಅವರ ಸಮಾಧಿಯ ಬಗ್ಗೆ ಹಲವಾರು ಸುದ್ದಿಗಳನ್ನ ಕೇಳ್ತಾ ಇದ್ದೀರಾ. ಅಭಿಮಾನ್ ಸ್ಟುಡಿಯೋದಲ್ಲಿ ಇದ್ದ vishnuvardhan ಅವರ ಸಮಾಧಿಯನ್ನ ರಾತ್ರೋರಾತ್ರಿ ಕೆಡವಲಾಗಿತ್ತು. ನಂತರ ಅಭಿಮಾನಿಗಳು ಬೇಸರಗೊಂಡಿದ್ರು. ಇದೇ ಸಂದರ್ಭದಲ್ಲಿ ಸುದೀಪ್ ಅವರು ಬೆಂಗಳೂರಿನಲ್ಲಿ ಅರ್ಧ ಎಕರೆ ಭೂಮಿ ಖರೀದಿ ಮಾಡಿ ಅಲ್ಲಿ vishnuvardhan ಅವರ ಸಮಾಧಿ ನಿರ್ಮಾಣ ಮಾಡ್ತೀವಿ ಅಂತ ಹೇಳಿದ್ದು ಆಯ್ತು. ಹಿರಿಯ ನಟ ಬಾಲಣ್ಣ ಅವರಿಗೆ ಕೊಟ್ಟಂತಹ ಭೂಮಿಯನ್ನ ಸರ್ಕಾರ ವಾಪಸ್ ಪಡೆಯುವ ಆದೇಶ ಹೊರಡಿಸಿದ್ದು ಕೂಡ ಆಯ್ತು. ಬಡವರಿಗೆ ಬದುಕಲು ಗುಡಿಸಲು ಇಲ್ಲ, ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ಸರಿಯಾದ ವ್ಯವಸ್ಥೆ ಇಲ್ಲ, ಆದ್ರೆ ಸತ್ತವರ ಸಮಾಧಿಗೆ ಇಲ್ಲಿ ಜಗಳ ಪ್ರತಿಷ್ಠೆ ಯಾಕೆ? ವೀಕ್ಷಕರೇ, ತಮ್ಮ ನೆಚ್ಚಿನ ನಟನ ನೆನಪು ಇಟ್ಟುಕೊಳ್ಳುವುದಕ್ಕೆ ಅಭಿಮಾನಿಗಳಿಗೆ ಸಮಾಧಿಯ ಸ್ಮಾರಕ ಇರಲೇಬೇಕಾ? Shankar nag ಸತ್ತು ಮೂವತ್ತೈದು ವರ್ಷಗಳು ಕಳೆದಿವೆ. ಆದ್ರೆ ಅವರ ಅಭಿಮಾನಿಗಳು ಸಮಾಧಿ ಇಲ್ಲದೆ, ಸ್ಮಾರಕ ಇಲ್ಲದೆ Shankar nag ಅವರನ್ನ ಹೃದಯದಲ್ಲಿ ಎಂದಿಗೂ ಶಾಶ್ವತವಾಗಿ ಇಟ್ಟು ಪೂಜಿಸುತ್ತಿದ್ದಾರೆ. ಸೆಲೆಬ್ರಿಟಿ ಸ್ಮಶಾನ. ರಾಜ್ಕುಮಾರ್ ಆಯ್ತು, vishnuvardhan ಆಯ್ತು, ಅಂಬರೀಷ್ ಕೂಡ ಆಯ್ತು, puneethrajkumar ಆಯ್ತು. ಕೇವಲ ನಿರ್ಮಾಪಕಿ ಆಗಿದ್ದ ಪಾರ್ವತಮ್ಮ ರಾಜ್ಕುಮಾರ್ ಅವರಿಗೆ ಭಾರತದ ಧ್ವಜ ಹೊದಿಸಿ ಅಂತ್ಯ ಸಂಸ್ಕಾರ ಸಹ ಮಾಡಿದ್ದು ಆಯ್ತು. ಈ ಸ್ಮಾರಕದ ಪದ್ಧತಿ ಇನ್ನು ಎಷ್ಟು ಮುಂದುವರೆಸಬೇಕು? ಚಿತ್ರರಂಗ ಅಂದ್ರೆ ಎಲ್ಲ ನಟರು ಒಂದೇ. ಒಬ್ಬರಿಗೆ ಹೆಚ್ಚು ಯಶಸ್ಸು ಸಿಕ್ಕಿರಬಹುದು, ಮತ್ತೆ ಕೆಲವರಿಗೆ ಕಡಿಮೆ ಯಶಸ್ಸು ಸಿಕ್ಕಿರಬಹುದು. ಆದ್ರೆ ಕಲಾವಿದೆಯ ಮುಂದೆ ಎಲ್ಲ ಕಲಾವಿದರು ಒಂದೇ. ಎಲ್ಲ ನಟರಿಗೂ ತನ್ನದೇ ಆದ ಅಭಿಮಾನಿಗಳ ಬಳಗ ಇರುತ್ತೆ. ಹಾಗಂತ ಎಷ್ಟು ಜನ ನಟರ ಸ್ಮಾರಕ ಮಾಡ್ತಾ ಇರ್ಬೇಕಾಗತ್ತೆ? ಒಬ್ಬೊಬ್ಬ ನಟನಿಗೂ ಸ್ಮಾರಕ ನಿರ್ಮಾಣ ಮಾಡೋದಿಕ್ಕೆ ಎಕರೆಗಟ್ಟಲೆ ಜಮೀನು, ಕೋಟಿಗಟ್ಟಲೆ ಸರ್ಕಾರದ ಹಣ ಕೊಡೋದಿಕ್ಕ ಆಗತ್ತಾ? ಎಷ್ಟೋ ಜನರಿಗೆ ಇಂದಿಗೂ ಕೂಡ ಬದುಕೋದಕ್ಕೆ ಒಂದು ಮನೆ ಇಲ್ಲ, ಮಕ್ಕಳಿಗೆ ವಿದ್ಯೆ ಕಲಿಯುವುದಕ್ಕೆ ಸರಿಯಾದ ವ್ಯವಸ್ಥೆ ಸಹ ಇಲ್ಲ. ಬಡವರ ಮಕ್ಕಳಿಗೆ ಶಿಕ್ಷಣ ಕೊಟ್ರೆ ಭಾರತ ಬದಲಾಗತ್ತೆ. ಸಮಾಧಿಗಳಿಗೆ ಸ್ಮಾರಕ ಮಾಡುವುದರಿಂದ ಏನ್ ಪ್ರಯೋಜನ? ಕಲಾವಿದರ ಬಗ್ಗೆ ಗೌರವ ಇದೆ, ಅಭಿಮಾನ ಇದೆ. ಹಾಗಂತ ಜನರ ತೆರಿಗೆ ಹಣವನ್ನ ಸ್ಮಾರಕ ಮಾಡೋದಕ್ಕೆ ಖರ್ಚು ಮಾಡೋದು ಎಷ್ಟು ಸರಿ? ಒಂದು ವೇಳೆ ಸ್ಮಾರಕ ನಿರ್ಮಾಣ ಮಾಡೋದು ಅಭಿಮಾನಿಗಳ ಆಸೆಯಾಗಿದ್ರೆ ಅಥವಾ ಅಭಿಮಾನಿಗಳ ಬೇಡಿಕೆ ಆಗಿದ್ರೆ ಅವರ ನೆಚ್ಚಿನ ನಟ ಅಂತ್ಯ ಸಂಸ್ಕಾರ ಆದ ಜಾಗದಲ್ಲಿ ಸರ್ಕಾರದಿಂದ ಸ್ಮಾರಕ ಮಾಡುವ ಬದಲು ಅವರು ಜೀವಂತ ಇದ್ದಾಗ ಊಟ, ನಿದ್ದೆ ಎಲ್ಲ ಸಮಯವನ್ನ ಕಳೆದು ವಾಸವಾಗಿದ್ದ ಮನೆಯನ್ನ ಅವರ ಹೆಸರಿನಲ್ಲಿ ಒಂದು ಮ್ಯೂಸಿಯಂ ಮಾಡಬಹುದು. ಅವರ ನೆಚ್ಚಿನ ನಟ ಬದುಕಿದ್ದ ಮನೆಯನ್ನ ಅಭಿಮಾನಿಗಳು ವೀಕ್ಷಣೆ ಮಾಡಿ ಅವರ ನೆನಪು ಶಾಶ್ವತವಾಗಿ ಇರುವಂತೆ ಆಗಲಿದೆ. ಸರ್ಕಾರಗಳು ಕೂಡ ಈ ವಿಷಯದಲ್ಲಿ ಜಾಗೃತವಾಗಿ ಇರಬೇಕು. ಸಮಾಜದಲ್ಲಿ ಈಗಾಗಲೇ ಹಿಂದೂ ರುದ್ರಭೂಮಿ, ಕ್ರಿಶ್ಚಿಯನ್ ರುದ್ರಭೂಮಿ, ಮುಸ್ಲಿಂ ರುದ್ರಭೂಮಿ ಅಂತ ಧರ್ಮಗಳಿಗೊಂದು ಸ್ಮಶಾನಗಳು ಇವೆ. ಆದರೆ ಪ್ರಪಂಚದ ಇತಿಹಾಸದಲ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ಸೆಲೆಬ್ರಿಟಿ ಸ್ಮಶಾನ ಮಾಡೋ ಪ್ರಯತ್ನವನ್ನ ಈ ಸರ್ಕಾರಗಳು ಮಾಡೋದಕ್ಕೆ ಹೊರಟಿವೆ. ಇದರಿಂದ ಸರ್ಕಾರದ ಹಣ ವ್ಯರ್ಥ ಆಗೋದು ಜೊತೆಗೆ ನಮ್ಮ ನಟನಿಗೆ ಕಡಿಮೆ, ಆ ನಟನಿಗೆ ಹೆಚ್ಚು ಅನ್ನುವ ಭಾವನೆ ತುಂಬಿ ಅಭಿಮಾನಿಗಳಲ್ಲಿ ವಿಷ ಬೀಜ ಶಾಶ್ವತವಾಗಿ ಉಳಿಯಲಿದೆ. ಸರ್ಕಾರ ಇರೋದು ಜನಸಾಮಾನ್ಯರಿಗಾಗಿ, ಕೇವಲ ಸೆಲೆಬ್ರಿಟಿಗಳಿಗಲ್ಲ. ಅಭಿಮಾನಿಗಳಿಗೆ ತಮ್ಮ ಅಭಿಮಾನ ಉಳಿಸಿಕೊಳ್ಳಲು ಸ್ಮಾರಕನೇ ಇರಬೇಕಂತ ಏನೂ ಇಲ್ಲ. ಸಮಾಧಿ ಇಲ್ಲದೆ, ಸ್ಮಾರಕ ಇಲ್ಲದೆ Shankar nag ಇಂದು ಸಹ ಅಭಿಮಾನಿಗಳ ನೆನಪಿನಲ್ಲಿ ಶಾಶ್ವತವಾಗಿದ್ದಾರೆ. ಒಂದು ವೇಳೆ ತಮ್ಮ ನೆಚ್ಚಿನ ನಟರ ಸ್ಮಾರಕಗಳು ಬೇಕೇ ಬೇಕು ಅನ್ನೋದಾದ್ರೆ ಅವರ ವಾಸ ಮಾಡಿ ಸಮಯ ಕಳೆದು ಹೋದಂತಹ ಅವರ ಮನೆಗಳನ್ನ ಮ್ಯೂಸಿಯಂ ಮಾಡಿ ಜನರಿಗೆ ಭೇಟಿ ಕೊಡೋದಕ್ಕೆ ಅವಕಾಶ ಮಾಡಿಕೊಡಿ. ಕಲಾವಿದರು ಗಳಿಸಿದ ಆಸ್ತಿ ಅಂತಸ್ತು ಕುಟುಂಬದವರ ಪಾಲು, ಆದರೆ ಜನರ ತೆರಿಗೆ ಹಣ ಸಮಾಧಿಯ ಪಾಲು. ಇದು ಯಾವ ನ್ಯಾಯ? ಅಭಿಮಾನಿಗಳ ಅಭಿಮಾನ ಸಮಾಜಕ್ಕೆ ಪ್ರೇರಣೆ ಆಗಿರಬೇಕು. ನಿಮ್ಮ ನೆಚ್ಚಿನ ನಟರ ಹೆಸರಲ್ಲಿ ಒಬ್ಬ ಬಡವನಿಗೆ ಒಂದು ಸೂರು ಕಲ್ಪಿಸಿಕೊಟ್ರೆ ಆಗ ನೀವು ಇಷ್ಟಪಡುವ ನಟನಿಗೂ ಗೌರವ ಸಿಗುತ್ತೆ, ಅವರ ಅಭಿಮಾನಿಯಾಗಿದ್ದಕ್ಕೂ ಕೂಡ ನಿಮಗೂ ಗೌರವ ಸಿಗುತ್ತೆ. ರಾಷ್ಟ್ರಕವಿ ಕುವೆಂಪು ಮತ್ತು ಮಾಜಿ ಪ್ರಧಾನಿ ವಾಜಪೇಯಿ ಅವರ ವಾಸವಿದ್ದ ಮನೆಗಳನ್ನೇ ಮ್ಯೂಸಿಯಂ ಮಾಡಲಾಗಿದೆ. ಈ ಅಂಶಗಳನ್ನ ಅಭಿಮಾನಿಗಳು ಒಪ್ಪೋದಕ್ಕೆ ಕಷ್ಟ ಆಗಬಹುದು. ಸತ್ಯ ಯಾವಾಗಲೂ ಕಹಿ, ಆದರೆ ಇದೇ ವಾಸ್ತವ. ಒಂದು ಸಾರಿ ಎಲ್ಲ ಅಭಿಮಾನಿಗಳು ನಿಮ್ಮ ಆತ್ಮಸಾಕ್ಷಿಯಿಂದ ಯೋಚಿಸಿ. ಬಡವನಿಗೆ ಬದುಕೋದಕ್ಕೆ ಮನೆ ಮುಖ್ಯನಾ, ಇಲ್ಲ ಒಬ್ಬ ನಟನ ಸಮಾಧಿಗೆ ಎಕರೆಗಟ್ಟಲೆ ಜಮೀನು ಮುಖ್ಯನಾ? ಒಬ್ಬ ಬಡತನದ ಮಗುವಿಗೆ ಶಿಕ್ಷಣ ಮುಖ್ಯನಾ, ಅಥವಾ ನಿಮ್ಮ ನಟನ ಸ್ಮಾರಕಕ್ಕೆ ಕೋಟಿಗಟ್ಟಲೆ ಹಣ ಮುಖ್ಯನಾ? ಅಭಿಪ್ರಾಯ ನಮ್ಮದು, ನಿರ್ಧಾರ ನಿಮ್ಮದು. ನೋಡಿದ್ರಲ್ಲ ಸಮಾಧಿಗಳ ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಈ ಹೊಸ ಬಿ ಎನ್ ಡಬ್ಲ್ಯೂ ಚಾನೆಲ್ ಅನ್ನ ಸಬ್ಸ್ಕ್ರೈಬ್.